So guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 11ಗೆ ನಾಲ್ಕನೇ ಸ್ಪರ್ಧೆಗೆ ಎಂಟ್ರಿ ಕೊಡ್ತಿರುವಂಥದ್ದು ಗೋಲ್ಡ್ ಸುರೇಶ್ ಅಂತ. ಇವ್ರ ಬಗ್ಗೆ ಯಾರಿಗಾರು ಒಂದು ಐಡಿಯಾ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಇವ್ರು ನೋಡಿದ ತಕ್ಷಣ ನಮಗೆ ವರ್ತೂರ್ ಸಂತೋಷ್ ಅವ್ರು ನೆನಪಾದರು. ವರ್ತೂರ್ ಸಂತೋಷ್ 2.0 ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೇಲಿ. ಆ್ಯಂಡ್ ಇವರು ಫೇಮಸ್ ಆಗಿರೋದೇ ಚಿನ್ನದಿಂದ, ಹಾಗಾಗಿ ಗೋಲ್ಡ್ ಸುರೇಶ್ ಅಂತ ಹೆಸರಿದೆ. ಒಂದು ಖುಷಿ ಪಡೋ ವಿಷಯ ಏನಪ್ಪ ಅಂದರೆ, ಇವರು ನಮ್ಮ ಉತ್ತರ ಕರ್ನಾಟಕ ಮಂದಿ ಬಂದಿದ್ದು ತುಂಬ ಖುಷಿ ಆಯಿತು. ಆದರೆ ಬೇಜಾರಾಗುವಂಥ ವಿಷಯ ಏನಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ತುಂಬ ಟ್ಯಾಲೆಂಟ್ ಇರುವಂಥ ವ್ಯಕ್ತಿಗಳಿದ್ದಾರೆ, ಕ್ರಿಯೇಟರ್ಸ್ಗಳಿದ್ದಾರೆ. ಅವ್ರುಗಳನ್ನ ಕರೆಸಿದ್ರೆ ತುಂಬ ಯೂಸ್ ಆಗ್ತಿತ್ತು ಅನ್ಸುತ್ತೆ. ಈ ಬಿಗ್ ಬಾಸ್ ಸ್ಟೇಜ್ ಅವ್ರಿಗೆ ತುಂಬ ಬೆನಿಫಿಟ್ ಆಗ್ತಿತ್ತು. ಆ್ಯಂಡ್ ಇಂಥ ಸ್ಟೇಜ್ಗಳು ಸಿಕ್ಕಿದಾಗ ಅವ್ರು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಅನ್ನೋ ನಂಬಿಕೆ ನನಗೆ ಕೂಡ ಇದೆ. ಬಟ್ ಇಲ್ಲಿ ಬಿಗ್ ಬಾಸ್ ಅವರು ಅವಶ್ಯಕತೆ ಇರೋರ್ಕಿಂತ ಅವಶ್ಯಕತೆ ಇಲ್ಲದವ್ರಿಗೆ ಈ ಸ್ಟೇಜ್ನ ಕೊಟ್ಟಿದ್ದಾರೆ. ಬಟ್ ಗೊತ್ತಿಲ್ಲ ಈ ಕ್ಯಾರೆಕ್ಟರ್ ಯಾವ ಥರ ಇರುತ್ತೆ, ಏನು ಕತೆ ಅಂತ ನೋಡಬೇಕಾಗತ್ತೆ ಮುಂದಿನಗಳಲ್ಲಿ. ಬಟ್ ನನಗಂತೂ ತುಂಬ ಜನ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇರುವಂಥ ಕ್ರಿಯೇಟರ್ಸ್ಗಳು ಈ ಅವಕಾಶಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಂಥವ್ರಿಗೆ ಈ ಸ್ಟೇಜ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಆ್ಯಂಡ್ ನೀವು ಕೂಡ ತುಂಬ ಜನ ಮೆನ್ಷನ್ ಮಾಡ್ತಿದ್ರಿ ಕಮೆಂಟ್ ಸೆಕ್ಷನಲ್ಲಿ, ನಿಮ್ಗೆ ಯಾರು ಬಿಗ್ ಬಾಸ್ ಬರಬೇಕಾಗಿತ್ತು ನಮ್ಮ ಉತ್ತರ ಕರ್ನಾಟಕ ಸೈಡಿಂದ ಕ್ರಿಯೇಟರ್ಸ್ಗಳು, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇವ್ರ ಬಗ್ಗೆ ಕಂಪ್ಲೀಟ್ ವಿಷಯಗಳನ್ನ ತಿಳ್ಕೊಂಡು ನಮ್ಮ ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ನಾಳೆ ವಿಡಿಯೋ ಮಾಡ್ತೀನಿ, ನಾಳೆ ಸಿಗೋಣ. ಆ್ಯಂಡ್ ಇವರು ಬಿಗ್ ಬಾಸ್ ಮನೇಲಿ ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅಂತ ವೋಟ್ ಮಾಡಿ. ಆ್ಯಂಡ್ ನೀವು ಯಾರು ಎಲ್ಲಿ ಕಳ್ಸೋಕ್ಕೆ ಇಷ್ಟಪಡ್ತೀರಾ ಅದನ್ನು ಕೂಡ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you guys, love you guys, bye.